ಕೃತಜ್ಞತೆಯೊಂದಿಗೆ ಶೀರ್ಷಿಕೆ ಭಕ್ತಿ ಭಾವ. ಹೆಮ್ಮೆಯ ನಾಡು ನಮ್ಮ ಕನ್ನಡ ನಾಡು, ಹೆಮ್ಮೆಯ ನಾಡು ನಮ್ಮ ಕನ್ನಡ ನಾಡು. ನಾಡಿನ ಮಣ್ಣಿನ ಋಣ ಕಂಪಿನಲ್ಲಿಹುದು ವಿಶಿಷ್ಟ ಹಬ್ಬದ ಬೀಡು. ನಾಡಿನ ಮಣ್ಣಿನ ಋಣ ಕಂಪಿನಲ್ಲಿಹುದು ವಿಶಿಷ್ಟ ಹಬ್ಬದ ಬೀಡು. ಪೂಜಾವ್ರತ ವಿಧಿವಿಧಾನ ನವರಾತ್ರಿಯ ಸೊಬಗು, ಪೂಜಾವ್ರತ ವಿಧಿವಿಧಾನ ನವರಾತ್ರಿಯ ಸೊಬಗು. ದೇವಾಲಯದಲ್ಲಿ ಕಂಗೊಳಿಸುತ್ತಿದೆ ಬಗೆ ಬಗೆಯ ಅಲಂಕಾರದ ಮೆರುಗು. ಉತ್ಸವದಲ್ಲಡಗಿಹುದು ಪುರಾತನ ಸರಣಿ ಕಥಾ, ಉತ್ಸವದಲ್ಲಡಗಿಹುದು ಪುರಾತನ ಸರಣಿ ಕಥಾ. ದರ್ಪಿಷ್ಟ ದರ್ಬಾರಿನ ದೈತ್ಯ ಕ್ರೂರ ಕೃತ್ಯದ ರಕ್ಕಸನೀತ, ದರ್ಪಿಷ್ಟ ದರ್ಬಾರಿನ ದೈತ್ಯ ಕ್ರೂರ ಕೃತ್ಯದ ರಕ್ಕಸನೀತ. ದೇವಿ ಚಾಮುಂಡೇಶ್ವರಿಯಿಂದ ಮರ್ದನನಾದ ಮಹಿಷಾಸುರನೆಂಬ ದುಷ್ಟ, ದೇವಿ ಚಾಮುಂಡೇಶ್ವರಿಯಿಂದ ಮರ್ದನನಾದ ಮಹಿಷಾಸುರನೆಂಬ ದುಷ್ಟ ವಿಕಟ ತೊಲಗಿ ಜಯ ವಿಜಯದ ವಿಜಯದಶಮಿ ದಸರಾ ಆಚರಣೆ ಬಲು ಇಷ್ಟ. ವಿಕಟ ತೊಲಗಿ ಜಯ ವಿಜಯದ ವಿಜಯದಶಮಿ ದಸರಾ ಆಚರಣೆ ಬಲು ಇಷ್ಟ. ದಸರೋತ್ಸವದಲ್ಲಿ ಆಯುಧ ಪೂಜೆಯು ವಿಶೇಷ ದಿನ. ದಸರೋ ದಸರೋತ್ಸವದಲ್ಲಿ ಆಯುಧ ಪೂಜೆಯು ವಿಶೇಷ ದಿನ. ಗಣೇಶ, ಲಕ್ಷ್ಮೀ, ಸರಸ್ವತಿ ದೇವರುಗಳಿಗೆ ಹಚ್ಚುವರು ಗಂಧ ಕುಂಕುಮ ಅರಿಶಿನ. ಕತ್ತಿ ಕೊಟ್ಟಿ ಕೊಟಾರಿ ಪಿಕಾಸು ಆಯುಧಗಳನ್ನು ಪೂಜಿಸುವ ಮನ, ಕತ್ತಿ ಕೊಟ್ಟಿ ಕೊಟಾರಿ ಪಿಕಾಸು ಆಯುಧಗಳಿಗೆ ಪೂಜಿಸುವ ಮನ. ಹಳತು ಹೋಗಿ ಹೊಸದು ತಾಗಿ ಎಂಬಂತೆ, ಹಳತು ಹೋಗಿ ಹೊಸದು ತಾಗಿ ಎಂಬಂತೆ ಕಾಲ್ನಡಿಗೆ, ಎತ್ತಿನ ಗಾಡಿ, ಸೈಕಲ್, ರುಬ್ಬು ಕಲ್ಲು, ರಾಗಿ ಕಲ್ಲು ಮಾಯವೋ ಮಾಯ. ಕಾಲ್ನಡಿಗೆ, ಎತ್ತಿನ ಗಾಡಿ, ಸೈಕಲ್, ರುಬ್ಬು ಕಲ್ಲು, ರಾಗಿ ಕಲ್ಲು ಮಾಯವೋ ಮಾಯ. ಮಿಕ್ಸರ್, ಗ್ರೈಂಡರ್, ಲ್ಯಾಪ್ಟಾಪ್, ಮೊಬೈಲ್ ಇಟ್ಟು ಪೂಜಿಸುವುದಾಗಿದೆ ಇಂದಿನ ದಿನ. ಮಿಕ್ಸರ್, ಗ್ರೈಂಡರ್, ಲ್ಯಾಪ್ಟಾಪ್, ಮೊಬೈಲ್ ಇಟ್ಟು ಪೂಜಿಸುವುದಾಗಿದೆ ಇಂದಿನ ದಿನ. ನವರಾತ್ರಿ ಇರಲಿ, ದುರ್ಗಾ ಪೂಜೆ ಇರಲಿ, ನಾಲಿಗೆ ರುಚಿ ಬಿಡರೆ. ನವರಾತ್ರಿ ಇರಲಿ, ದುರ್ಗಾ ಪೂಜೆ ಇರಲಿ, ನಾಲಿಗೆ ರುಚಿ ಬಿಡರೆ. ಕುರಿ, ಕೋಳಿ, ಮೀನು ಪೇಟೆಯಲ್ಲಿಯೂ ಜನವೋ ಜನ. ಕುರಿ, ಕೋಳಿ, ಮೀನು ಪೇಟೆಯಲ್ಲಿಯೂ ಜನವೋ ಜನ. ಭಕ್ತಿ ಭಾವ ಅಹಿಂಸಾ ಪ್ರಾಣಿ ಪಕ್ಷಿಗಳ ದಯೆ ಜಾಗೃತಿ ಮೂಡಿಸೋಣ. ಭಕ್ತಿ ಭಾವ ಅಹಿಂಸಾ ಪ್ರಾಣಿ ಪಕ್ಷಿಗಳ ದಯೆ ಜಾಗೃತಿ ಮೂಡಿಸೋಣ. ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡ ದಸರಾ ಉತ್ಸವ, ವಿಶ್ವ ಮಟ್ಟದಲ್ಲಿ ಗುರುತಿಸಿಕೊಂಡಿದ ಕೊಂಡಿರುವ ದಸರಾ ಉತ್ಸವ ಇನ್ನೂ ಹೆಚ್ಚಲಿ ನಾಡಿನ ರಾಷ್ಟ್ರದ ವೈಭವ. ನಮಸ್ಕಾರ.
ಗಳನ್ನ ನಾವು ಕವನ ರೂಪಕ್ಕೆ ತರೋದೇ ಇಲ್ಲ. ತಂದ್ರೂ ಕೂಡ ಆ ಒಳ ಅರ್ಥವನ್ನ, ಒಳಗಡೆ ಹೊರಗಡೆ ಇರೋದನ್ನ ಹೊರಗೆ ತರೋದೇ ಇಲ್ಲ. ತರುವಂತ ಪ್ರಯತ್ನವನ್ನ ಮಾಡಬೇಕು ಅನ್ನುವಂಥ ಸಂದೇಶವನ್ನ ಈ ಕವನದಲ್ಲಿ ನಾವು ಕಾಣ್ತೇವೆ. ಒಟ್ಟಿನಲ್ಲಿ ಕವನ ಅನ್ನೋದು ಅಂತರಂಗದ ಒಂದು ಭಾವನೆ.